ಬಟ್ಟೆ ಹಾಗೂ ಹತ್ತಿ ಉಂಡಿಯನ್ನು ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ ವೈದ್ಯರು ಹೌದು ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಿಂದ ಎಡವಟ್ಟು ವೈದ್ಯರು ಮಾಡಿದ್ದ ಎಡವಟ್ಟು ತಡವಾಗಿ ಬೆಳಕಿಗೆ ಬಂದಿದೆ ಹತ್ತಿ ಹಂಗ ಬಿಟ್ಟು ಅಲ್ಲಿಗೆ ಹಾಕಿರಿ ಯಾವ ಆಪ್ರೇಷನ್ ಆಗೈತಿ ಹಾಂ ಇದನ್ನ ಡಿಲೆವರಿ ಹಾಂ ಹಾಂ ಡೆಲಿವರಿ ಆದಾಗ ಹತ್ತಿ ಮತ್ತು ಅರವಿನ ಹಾಂ ಹಾಕಿ ಹಂಗ ಒಳಗೆ ಬಿಟ್ಟು ಅಲ್ಲಿಗೆ ಹಾಕಿ ಯಾವ ದವಾಖಾನೆ ಈ ಬಾಂಟಿ ಕೋಡಿ ಐತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆಗೆ ಇತ್ತ ರೀತಿ ಹ್ಞೂ ಅಲ್ಲ ರೀ ಹಾಂ ಅಲ್ಲ ರೀ ಇದು ಘಟನೆ ಆಗೈತಿ ಇದು ಏಳು ತಾರೀಖಿಗೆ ಡಿಲೆವರಿ ಆಯ್ತಿನಿ ಹಾಂ ಏಳು ತಾರೀಖ ಮುಂದೆ ಒಟ್ಟು ಹಂಗೆ ಹಂಗೆ ಸಲ ಬಟ್ಟೆ ಕಾರ್ಮಿಕ ಜಾಗನ ಐತ್ರಿ ಅಲ್ಲೇ ಇಂಜೆಕ್ಷನ್ ಮುಗುಳಿ ಗ್ರಾಮದ ಗರ್ಭಿಣಿ ಶೃತಿ ರಾಜು ಬಡಿಗೆರ್ ಎಂಬುವರು ಹೆರಿಗೆಗೆ ಅಂತ ಫೆಬ್ರವರಿ ಏಳರಂದು ದಾಖಲಾಗಿದ್ರು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗುಳಿ ಗ್ರಾಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರು ಹೆರಿಗೆ ಮಾಡಿ ಬಾಣತಿಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆಗೆ ಕಳಿಸಿದ್ದಾರೆ ಸರಿ ಆದ್ರಿ ಮನೆಯಾಗ ಅವ್ರ ಎರಡ್ ಮೂರ್ ದಿವಸ ಅವ್ರ ಒಟ್ಟಾಗಿಲ್ರಿ ಹೇಳಿಲ್ರಿ ಅವ್ರ ಯಾರು ಇವ್ರ ಬಂದದನ್ನು ನನಗೂ ಹೇಳಿಲ್ರಿ ಡೆಲಿವರಿ ಮಾಡ್ಕೊಂಡ್ ಬಂದದನ್ನು ಹೇಳಿಲ್ರಿ ಸರ ಹೇಳಿಲ್ರಿ ರೀ ಇಲ್ಲಿ ಮುಂಜಾನೆ ನಾನು ಆಪರೇಷನ್ ಪೇಶೆಂಟ್ ತಗೊಂಡ್ಬಂದಿಟ್ಟಿಲ್ ಪೇಶಂಟ್ ತಂದಾಗ್ರಿ ಅದ್ ಏನಾಗಿ ಗೊತ್ತತ್ರಿ ನಾನು ಮ್ಯಾಲ ಹತ್ತಿ ಆಪರೇಷನ್ ಹೊಂಟಿಲ್ರಿ ನಾ ಇವರ ಕಾರ್ ಕಾರ್ಗಡೆಯಾಗೆ ತೊಗೊಂಡ್ಬಂದಾರ ಕೋ ಇದನ್ರಿ ಪೇಷಂಟ್ ಕರ್ಕೊಂಡ್ ಬಂದಾರೀ ಪೇಶಂಟ್ ಕರ್ಕೊಂಡ್ ಬರ ಆಮೇಲೆ ನಾ ಇದು ಮ್ಯಾಲ ಹತ್ ಹೊಂಟೀನ್ರಿ ಅನ್ಕ ಅಂದ್ರೆ ಅವ್ರು ಓಣ್ರು ಬಂದು ಗಡಿ ಏನು ಮಾಡ್ಕೊಂಡ್ ಬಂದಿರಲ್ಲ ಅವ್ರು ಇದ್ದಾರ ಕರ್ದ್ರಿ ನಾನು ಕರ್ದ ಕೇಶಿಂದ ಇಲ್ರಿ ರೀ ಹಿಂಗೆ ಚಿಕ್ಕೋಡಿಯಾಗಿ ಆಪ್ರೇಷನ್ ಆಗೈತಿ ಇದು ಡಿಲಿವರಿ ಆಗೇತಿ ಆಮೇಲೆ ಸ್ಟಿಚ್ ನೋವು ಅವ್ರಿ ಒಂದು ಸ್ವಲ್ಪ ನೋಡ್ರಿ ಅಂತ ಹೇಳಿ ಕರ್ದ್ರಿ ಅವ್ರು ಕರಿ ಬಿಡ್ದು ಏನತ್ರ ಮತ್ತೆ ಹಿಂದೆ ಆಡ್ಸ ರೀ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸೀಜರ್ ಆಗೈತಿ ಅಂತೇಳಿ ನಾ ಹಿಂಗೆ ತಿಳಿದಿನಿ ಸ್ಟಿಚ್ ಅಂತ ಅಂತೇಳಿ ಸಿಜರ್ ಆಗೈತೆ ಅಂತ ತಿಳಿದಿನ ಆಮೇಲೆ ಏನು ಮಾಡಿನ್ರಿ ನೋಡೋಣ ನಡಿವ ಅಂತೇಳಿ ಅಂದ್ರೆ ಕೇಶ ನೋಡೋಣ ಇಂಥಡಿ ಸಿಸ್ಟರ್ ಅದಾರ ಕೇಳ್ತೀನಿ ನಾನು ರೀ ಸರ್ ಅದರಲ್ಲಿ ಕೇಳ್ತಾರೆ ನಾ ಸರ್ ನೇಕ್ ಹಂಗಾರ ಪೇಶೆಂಟ್ ಕರ್ಕೊಂಡ್ಬರೋ ನೋಡೋಣ ಅಂತೇಳಿ ಪೇಷಂಟನ ಕರ್ಕೊಂಡ್ಬನ್ರಿ ನಾ ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟೆ ಹಿಂಗೆ ಮ್ಯಾಲೇನು ಮಲ್ಕೊಂದಿರಲಿಲ್ಲ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ಲ ಮೂರು ನಾಲ್ಕು ಐದು ಏಳನೇ ತಾರೀಕು ಏನು ಡೆಲಿವರಿ ಆಗಿತಿರಲ್ಲ ಸರ್ ಏಳನೇ ತಾರೀಕಿಂದ ಇಲ್ಲಿಯೂ ಅವರಿಗೆ ಅರಿವಿ ಹಂಗೈತೆ ರೀ ಹಾನ್ರಿ ಈ ಕಾಲ್ಮಡಿ ಜಾಗಕ್ಕೆ ಅರಿವಿ ಹಂಗ ಐತ್ರಿ ಕಾಲ್ಮಡಿ ಜಾಗ ಅರಿವಿ ಐತ್ರಿ ಅರಿ ಅರಿವಿ ಅಲ್ಲೇ ಬಿಟ್ಟಾರ ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರಿ ಬಾಣಂತಿ ಬಾಣಂತಿ ಕೊಡಿ ಬಾಣಂತಿಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗತ್ರಿ ಏಳನೇ ತಾರೀಕು ಏನ್ ಬಿಟ್ಟಿದಾರಲ್ಲ ಸರ್ ಇಲ್ಲೂ ಇನ್ನೂ ಅರಿವಿ ಅದು ಅರಿವಿ ಐತಿ ಅನ್ನೋದು ಗೊತ್ತಿಲ್ರಿ ಅವ್ರು ಹಾನ್ ರೀ ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋಗಕ್ಕೆ ನಮ್ಮ ಸಿಸ್ಟರ್ ಅದನ್ನ ಮೂಡಿಕ ಗಟ್ಟಿ ಎತ್ತಕ್ಕ ಏನ್ ಗಟ್ಟಿ ಎತ್ತೈತಿ ಆಮಲ ಅಂತ ಹೇಳಿ ಅವರು ಅಂಜಿಕಾರ ಆಗ್ಯಾರ ಅಣ್ಣ ಆದ್ರೆ ನಮ್ ಸರ್ ಬಂದಿರೀ ಸರ್ ಬಂದು ಏನ ಇದ್ರ ಮಾಡ್ಕೊಂಡ್ರಿ ನೋಡ್ರಿ ನೋಡ್ರಿ ಅರ್ವಿ ಕಾತಾರ್ರಿ ಅರ್ವಿ ತೆಗಿ ಹೇಳಿ ಸರ್ ತಗದ್ರಿ ಅರ್ವಿ ತಗದ್ರಿ ಹಳ್ಳಿ ಇತ್ರ ಹಳ್ಳಿ ತಗದ್ರಿ ಎಲ್ಲಾ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾರ್ ಚಲೋ ಮಾಡಿದ್ರಿ ಸಿರ್ಗಾವ್ದಾರೀ ಅವ್ರಿ